ಮಾಡ್ತೀವಿ.
ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ನೀವು ಹೊರಗೆ ಹೋದ್ರೆ ಹೋಗಿ.
ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇನ್ ನನ್ ಮನಿ ಕೇಳಕತ್ತೀರ ಏನು?
ಯಾಕೆ ಯಾಕೆ ಬೇಕು, ಯಾಕೆ ಬೇಡ ಅದಕ್ಕೆ ಹೇಳಿ.
ನಾನ್ ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನ್ ನನ್ ಮನಿ ಕೇಳಕತ್ತಿಲ್ಲ.
ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ, ನೀನು ಹಿಂದಿನ ತಕೊಂಡು ಹೋದ್ರೆ ಆಗ್ತದ?
ನಾನು ಪ್ರತಿ ಸಲ ಏನಪ್ಪ ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಮಗೆ ಟಾರ್ಗೆಟ್ ಮಾಡ್ತೀರ ನೀವು?
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದಮ್ಮ. ನಾನು ಹೇಳ್ದು ಕೇಳಿ, ನಾ ಹೇಳ್ದು ಕೇಳಿ.
ಕೇಳಿ ಕೇಳಪ್ಪ.
ನೀವು ನೀವು ಒಬ್ಬೊಬ್ರು ಒಬ್ಬೊಬ್ರು ಇತಿಹಾಸ ಆಗ್ಲಿಕ್ಕಿಲ್ಲ.
ಪ್ರತಿ ಸಲ ನೀವು ಏನಪ್ಪ ಅಂದ್ರೆ ನನ್ ದನಿ ಅನಿಸ್ತಕ್ಕಂಥ ಕೆಲಸ ಮಾಡ್ತೀರಿ.
ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸಾವಿರ ಜನ ಒಂದು ವಾರ ಇರ್ತಾರೆ ಸರ್. ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ, ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಏನಪ್ಪ ಅಂತಂದ್ರೆ ಆ ಬ್ರಿಟಿಷರು ಆಳ್ವಕ್ಕೆ ಹೋಗಿ ಪೊಲೀಸ್ ಎಂಬ ಬ್ರಿಟಿಷರನ್ನ ನಮ್ಮ ಮೇಲೆ ಏನಪ್ಪ ಅಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಮಂತ್ರಿಗಳೇ. ಒಂದೇದ್ ಸರ್. ಸರ್, ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ, ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್. ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ. ಎರಡು ದಿನ ಮುಂಚೆನೆ ಏನಪ್ಪ ಅಂತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಂತ ಹೇಳಿದ್ರಿ ಸರ್.
ಶರಣವ್ರೆ, ಬಿಲ್ ಬೇಕಾ ಬೇಡವಾ?
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ದಯಮಾಡಿ ಸರ್.
ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್, ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು, ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ಆಯ್ತು, ನೀವು ನಾನು ನಾನ್ ಮಾತಾಡಬಾರ್ದು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನಾನು ಮನೆ ಕೇಳಕತ್ತಿಲ್ಲ.
ಅದು ಬೇಕಾ ಅಲ್ಲ? ನೀವು ಹಿಂದಿನ ಸ್ಟೋರಿಯನ್ನು ಹೇಳಿಕೊಂಡು ಬಂದ್ರೆ ಎಷ್ಟು ಜನಕ್ಕೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗೆಲ್ಲ ಅಂತಂದ್ರೆ ನಮ್ ಬಾಯಿ ಮುಚ್ಚತಕ್ಕಂತ ಕೆಲಸ ಮಾಡಬೇಡಿ.
ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇನ್ ನನ್ ಮನೆ ಕೇಳಕತ್ತೀರ ಏನು?
ಯಾಕೆ ಯಾಕೆ ಬೇಕು, ಯಾಕೆ ಬೇಡ ಅದಕ್ಕೆ ಹೇಳಿ.
ನಾನ್ ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನ್ ನನ್.
ನೀವು ಹಿಂದಿನ ಹಿಂದಿನ ಉದಾಹರಣೆ.